ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಃ ಪರಮಋಷಿಭ್ಯೋ ನಮಃ ಪರಮಋಷಿಭ್ಯಃ. ನಮ್ಮ ಸನಾತನ ವೈದಿಕ ಧರ್ಮದ ಅನುಯಾಯಿಗಳಿಗೆ ಶ್ರಾವಣ ಮಾಸದಲ್ಲಿ ಬರುವಂಥ ಅನೇಕ ಪರ್ವಗಳಲ್ಲಿ ಮುಖ್ಯವಾದ ಒಂದು ಪರ್ವ ಅಂದರೆ ಉಪಾಕರ್ಮ. ಇದನ್ನು ಅಧ್ಯಾಯೋಪಾಕರ್ಮ, ವೇದ ಸ್ವೀಕರಣ, ವೇದಾರಂಭಣ ಇತ್ಯಾದಿಯಾಗಿ ಅನೇಕ ವಿಧದಲ್ಲಿ ಕರೆದಿದ್ದಾರೆ. ಶ್ರಾವಣಿ ಅಂತ ಕೂಡ ಹೇಳ್ತಾರೆ. ಈ ಉಪಾಕರ್ಮವನ್ನು ಯಾಕೆ ಮಾಡಬೇಕು ಅನ್ನೋದಕ್ಕೆ ಶಾಸ್ತ್ರದಲ್ಲಿ ಅನೇಕ ಕಾರಣಗಳನ್ನು ಕೊಟ್ಟಿದ್ದಾರೆ. ಒಂದೆರಡನ್ನು ನಾವು ಪರಿಶೀಲನೆ ಮಾಡ್ಬೋದು. ಮೊದಲನೇದಾಗಿ ಉಪಾಕರ್ಮವನ್ನು ನಿತ್ಯಕರ್ಮ ಅಂತ ಕರೆದಿದ್ದಾರೆ. ನಿತ್ಯ ಅಂದರೆ ನಿಯತವಾಗಿ ಪ್ರತಿದಿನವೂ ಮಾಡಬೇಕಾಗಿರುವಂಥ ಕರ್ಮ ಅಂತ ಒಂದರ್ಥ. ಇನ್ನೊಂದರ್ಥದಲ್ಲಿ ಕಾಲಕ್ಕೆ ತಕ್ಕಂತೆ ಆಚರಿಸಲೇಬೇಕಾದಂಥ ಕರ್ಮ ಅಂತ ಮತ್ತೊಂದರ್ಥ. ಹಾಗಾಗಿನೇ ಉಪಾಕರ್ಮ ನಿತ್ಯ ಕರ್ಮಕ್ಕೆ ಸೇರಿಸಿದ್ದಾರೆ. ಮತ್ತು ಮಾಡದೇ ಇದ್ದರೆ ಪ್ರತ್ಯವಾಯ ಅನ್ನುವಂಥ ದೋಷವೂ ಸಹ ಶಾಸ್ತ್ರಗಳಲ್ಲಿ ವಿಹಿತವಾಗಿದೆ. ಇದು ಮುಖ್ಯವಾದ ಒಂದು ಕಾರಣ. ಎರಡನೇ ಕಾರಣ, ಉಪಾಕರ್ಮವನ್ನು ಯಾಕೆ ಮಾಡಬೇಕು ಅನ್ನೋದಕ್ಕೆ, ಉಪಾಕರ್ಮವನ್ನು ಅಧೀತಾನಾಂ ಅಧ್ಯೇಷ್ಯಮಾಣಾನಾಂ ಛಂದಸಾಂ ಯಾತಯಾಮತಾ ನಿರಾಸನಾರ್ಥಂ ತಥಾ ಆಪ್ಯಾಯನಾರ್ಥಂ ಆಚಾರ್ಯಾದೀನಾಂ ಋಷೀಣಾಂಚ ಸಮೀಪೆ ಕ್ರಿಯಮಾಣಂ ಕರ್ಮ ಅಧ್ಯಾಯೋಪಾಕರ್ಮ ಅಂತ ವಿವರಿಸಿದ್ದಾರೆ. ಅಂದರೆ ನಾವು ಮಾಡಿರುವಂಥ ಅಧ್ಯಯನ, ವೇದಾಧ್ಯಯನ ಮತ್ತು ಮುಂದೆ ಮಾಡಬೇಕಾಗಿರುವಂಥ ವೇದಾಧ್ಯಯನ ಎರಡಕ್ಕೂ ಸಹ ನಮ್ಮಲ್ಲಿ ಮಾಡಿರುವಂಥ ಅಧ್ಯಯನಕ್ಕೆ ಕಾಲ ಕಳೆದಂತೆ ಸ್ವಲ್ಪ ಅದರಲ್ಲಿ ವೀರ್ಯತ್ವ ಕಡಿಮೆ ಆಗಿರುತ್ತೆ. ಅಂದರೆ ಮಂತ್ರಶಕ್ತಿ ತನ್ನ ವೀರ್ಯತ್ವವನ್ನು ಎಷ್ಟಿರಬೇಕೋ ಅಷ್ಟಕ್ಕಿಂತ ಕಡಿಮೆ ಇರುತ್ತೆ. ಅದು ನಮ್ಮಲ್ಲಿರುವಂಥ ಅನೇಕ ದೋಷಗಳಿರ್ಬೋದು. ಮೊದಲನೆಯದು ಕಾಲಕ್ಕೆ ಸರಿಯಾಗಿ ಅಧ್ಯಯನ ಮಾಡದೇ ಇರುವಂಥದ್ದು, ಅಥವಾ ನಾವು ಮಾಡಬೇಕಾಗಿರುವಂಥ ಅಧ್ಯಯನವನ್ನು ಸರಿಯಾಗಿ ನಿಯಮಬದ್ಧವಾಗಿ ಶಾಸ್ತ್ರೀಯವಾಗಿ ಮಾಡದೇ ಇರುವಂಥದ್ದು. ಇದೆಲ್ಲ ಕಾರಣಗಳಿಗೆ ಅದರಲ್ಲಿ ವೀರ್ಯತ್ವವನ್ನು ಕಳ್ಕೊಂಡಿರೋದಕ್ಕೆ ಪರಿಹಾರವಾಗಿ ಈ ಉಪಾಕರ್ಮವನ್ನು ಶಾಸ್ತ್ರಗಳು ವಿಧಿಸಿವೆ.
ಈ ಉಪಾಕರ್ಮದಲ್ಲಿ ನಾವು ಋಷಿಗಳಿಗೆ ಮಾಡುವಂಥ ಪೂಜೆ, ತರ್ಪಣ ಮತ್ತು ಆ ದಿವಸ ಮಾಡುವಂಥ ಹೋಮ ಮತ್ತು ಆರಂಭದ ಕೆಲವು ಅಧ್ಯಾಯಗಳನ್ನು ವೇದವನ್ನು ಅಧ್ಯಯನ ಮಾಡೋದರಿಂದ ನಮ್ಮಲ್ಲಿ ಆ ವೀರ್ಯತ್ವ ಉಂಟಾಗಿ ನಾವು ಋಷಿಗಳಿಗೆ ಮತ್ತು ದೇವತೆಗಳಿಗೆ ಸಮರ್ಪಣೆ ಮಾಡುವಂಥ ಅತಿ ವಿಶಿಷ್ಟವಾದಂಥ ಕರ್ಮ ಉಪಾಕರ್ಮ. ಇದನ್ನು ಸಾಮಾನ್ಯವಾಗಿ ಶ್ರಾವಣ ಮಾಸದಲ್ಲಿ ಮಾಡೋದಕ್ಕೆ ವಿಧಿಸಿದ್ದಾರೆ. ಶ್ರಾವಣದಲ್ಲಿ ಶ್ರವಣ ನಕ್ಷತ್ರದಲ್ಲಿ ಋಗ್ವೇದಿಗಳು ಮತ್ತು ಯಜುರ್ವೇದಿಗಳು ಸಾಮಾನ್ಯವಾಗಿ ಶ್ರಾವಣ ಪೌರ್ಣಿಮಾ ಇದನ್ನು ಕಾಲವಾಗಿ ವಿಧಿಸಿದ್ದಾರೆ. ಆಶ್ವಲಾಯನರು ಇದನ್ನು ಓಷಧೀನಾಂ ಪ್ರಾದುರ್ಭಾವೇ ಅಂದರೆ ಮಳೆಯಿಂದಾಗಿ ಔಷಧಿಗಳು ಸಸ್ಯಗಳು ಯಾವಾಗ ಚಿಗುರುಗೊಳ್ಳುತ್ತೋ ಮತ್ತು ಚಿಗುರಿ ಅದು ಬೆಳೆಯೋದಕ್ಕೆ ಶುರುವಾಗುತ್ತೋ ಆವಾಗ ಉಪಾಕರ್ಮವನ್ನು ಮಾಡೋದಕ್ಕೆ ವಿಧಿಸಿದ್ದಾರೆ ಆಶ್ವಲಾಯನರು. ಹಾಗೇನೆ ಆಪಸ್ತಂಬರು ಶ್ರಾವಣ್ಯಾಂ ಪೌರ್ಣಮಾಸ್ಯಾಂ ಅಂತಲೇ ಹೇಳಿದ್ದಾರೆ. ಶ್ರಾವಣ ಮಾಸದ ಪೌರ್ಣಿಮಾ ದಿವಸ ಉಪಾಕರ್ಮಕ್ಕೆ ಶ್ರೇಷ್ಠ ಅಂತ ಹೇಳಿದ್ದಾರೆ. ಈ ಉಪಾಕರ್ಮವನ್ನು ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ನಾವು ಮಾಡಬೇಕಾಗಿರುವಂಥ ಕರ್ಮ. ಈ ಉಪಾಕರ್ಮವನ್ನು ಬ್ರಹ್ಮಚಾರಿ, ಗೃಹಸ್ಥರು ಮತ್ತು ವಾನಪ್ರಸ್ಥರು ಮೂರೂ ಜನರು ಕೂಡ ಮಾಡಬೇಕಾಗಿರುವಂಥ, ಮೂರು ಆಶ್ರಮದವರು ಸಹ ಇದನ್ನು ಮಾಡಲೇಬೇಕಾಗಿರುವಂಥ ನಿಯಮ ಇದೆ. ಇದಲ್ಲದೆ ಪ್ರಥಮ ಬಾರಿಗೆ ಉಪನಯನವಾದ ಮೇಲೆ ಪ್ರಥಮ ಉಪಾಕರ್ಮ ಅಂತ ಹೇಳಿ ಅದನ್ನು ಕೂಡ ವಿಧಿಸಿದ್ದಾರೆ. ಆವಾಗಲಿಂದ ಅಂದರೆ ಉಪಾಕರ್ಮದಿಂದ ಆ ಬ್ರಹ್ಮಚಾರಿಗೆ ವೇದಾಧ್ಯಯನ ಮಾಡೋದಕ್ಕೆ ಅಧಿಕಾರ ಸಿಗುತ್ತೆ. ಅಲ್ಲಿವರೆಗೆ ಇರಲ್ಲ. ಉಪನಯನದಿಂದ ಉಪಾಕರ್ಮದವರೆಗೆ ಅವನಿಗೆ ಅ ಅಂದರೆ ವೇದಾಧ್ಯಯನ ಮಾಡಲಿಕ್ಕೆ ಅಧಿಕಾರ ಇರಲ್ಲ. ಇಲ್ಲಿಂದ ಪ್ರಥಮ ಉಪಾಕರ್ಮದಿಂದ ಅವನಿಗೆ ಆ ಅಧಿಕಾರ ಪ್ರಾಪ್ತಿಯಾಗುತ್ತೆ. ಮತ್ತು ಈ ಉಪಾಕರ್ಮದಲ್ಲಿ ಋಷಿಪೂಜೆ, ತರ್ಪಣ ಇತ್ಯಾದಿಗಳ ಜೊತೆಗೆ ನೂತನ ಯಜ್ಞೋಪವೀತವನ್ನು ಧಾರಣೆ ಮಾಡೋದಕ್ಕೆ ವಿಶೇಷವಾಗಿ ತಿಳಿಸಿದ್ದಾರೆ. ಅದಕ್ಕೆ ಶಾಸ್ತ್ರದಲ್ಲಿ ಸೂತಕಾಂತ ಉಪಾಕರ್ಮ ಗತೆ ಮಾಸಿ ಚತುಷ್ಟಯೇ ಅನವಂ ವಾ ನವಂ ವಾಪಿ ಯಜ್ಞಸೂತ್ರಂ ವಿಸರ್ಜಯೇತ್ ಅಂತ ಹೇಳಿದ್ದಾರೆ. ಅಂದರೆ ಸೂತಕಾಂತ್ಯದಲ್ಲಿ, ಉಪಾಕರ್ಮದಲ್ಲಿ ಮತ್ತು ನಾಲ್ಕು ಮಾಸಗಳಾದ ಮೇಲೆ ಹೊಸ ಯಜ್ಞೋಪವೀತವನ್ನು ಧರಿಸಬೇಕು ಅಂತ ಹೇಳಿ ವಿಧಿಸಿದ್ದಾರೆ. ಸಾಮಾನ್ಯವಾಗಿ ಉಪಾಕರ್ಮದಲ್ಲಿ ಈಗೆಲ್ಲ ಕೂಡ ಬರೀ ಯಜ್ಞೋಪವೀತವನ್ನು ಮಾತ್ರ ಹಾಕ್ಕೊಂಡ್ರೆ ಸಾಕು ಅನ್ನೋ ಮನೋಭಾವನೆ ಬಂದಿದೆ. ಆದರೆ ಶಾಸ್ತ್ರಗಳಲ್ಲಿ ಹಾಗಿಲ್ಲ. ನಾವು ಮಾಡುವಂಥ ವೇದಾಧ್ಯಯನದ ವೀರ್ಯತ್ವಕ್ಕೆ ಉಪಾಕರ್ಮದ ದಿವಸ ಯಜ್ಞೋಪವೀತ ಧಾರಣೆಯ ಜೊತೆಗೆ ಋಷಿ ಪೂಜೆ, ತರ್ಪಣ ಮತ್ತು ಹೋಮ ಇತ್ಯಾದಿಗಳು ಸಹ ಮಾಡಲೇಬೇಕಾಗಿರುವಂಥದ್ದು ಶಾಸ್ತ್ರಗಳು ನಮಗೆ ತಿಳಿಸ್ಕೊಡುವಂಥ ಮಾರ್ಗ. ಶ್ರಾವಣದಲ್ಲಿ ಈ ಉಪಾಕರ್ಮವನ್ನು ಅಧ್ಯಯನವನ್ನು ಪ್ರಾರಂಭ ಮಾಡ್ತೀವಿ. ಪ್ರಾರಂಭ ಮಾಡಿ ತೈಷ್ಯಾಂ ಪೌರ್ಣಮಾಸ್ಯಾಂ ವಿರಮೀತ್ ಅಂತ ಹೇಳಿದ್ದಾರೆ. ಅಂದರೆ ಹಿಂದಿನ ಕಾಲದಲ್ಲಿ ಉಪಾಕರ್ಮ, ಉತ್ಸರ್ಜನೆ ಅಂತ ಎರಡು ಕರ್ಮ ಇರ್ತಾ ಇತ್ತು. ಇವಾಗ ಪ್ರಾರಂಭ ಮಾಡಿದಂಥ ಉಪಾಕರ್ಮ ಉಪಾಕರ್ಮದಲ್ಲಿ ವೇದಾಧ್ಯಯನವನ್ನು ಪ್ರಾರಂಭ ಮಾಡಿ ತೈಷ್ಯಾಂ ಅಂದರೆ ಪುಷ್ಯದಲ್ಲಿ ಪೌರ್ಣಿಮಾಸಿಯ ದಿವಸ ವಿಸರ್ಜಿಸಿ ಅಲ್ಲಿಂದ ಮೊದಲುಗೊಂಡು ಕೃಷ್ಣ ಪಕ್ಷದಲ್ಲಿ ವೇದದ ಷಡಂಗಗಳನ್ನು ಅಧ್ಯಯನ ಮಾಡುವಂಥ ಸಂಪ್ರದಾಯ ಇತ್ತು. ಏನೀಗ ಅಧ್ಯಯನ ಆಗಿದೆಯೋ ಅದನ್ನು ಶುಕ್ಲ ಪಕ್ಷದಲ್ಲೂ ಮತ್ತು ಕೃಷ್ಣ ಪಕ್ಷದಲ್ಲಿ ವೇದಾಂಗಗಳನ್ನು ಅಧ್ಯಯನ ಮಾಡುವಂಥ ಸಂಪ್ರದಾಯ ಇತ್ತು. ಈಗ ಪ್ರಾಯಶಃ ತುಂಬ ಅಪರೂಪವಾಗಿ ಇದು ಕಾಣಿಸುತ್ತೆ. ಉಪಾಕರ್ಮ ಮಾತ್ರ ಸಾಮಾನ್ಯವಾಗಿ ಮಾಡ್ತಾರೆ, ಉತ್ಸರ್ಜನೆಯನ್ನು ಮಾಡೋದು ತುಂಬ ಕಡಿಮೆ ಆಗಿದೆ. ಈ ಉಪಾಕರ್ಮವನ್ನು ನಾವು ತಪ್ಪದೇ ಮಾಡಿ ಅದರ ಋಷಿಗಳ ಒಂದು ಆಶೀರ್ವಾದದಿಂದ ನಾವೆಲ್ಲರೂ ಕೂಡ ನಮ್ಮ ಶ್ರೇಯಸ್ಸನ್ನು ಪಡಿಬೇಕಾಗಿದೆ. ಮುಖ್ಯವಾಗಿ ಇದರ ಜೊತೆಗೆ ಉಪಾಕರ್ಮದ ಜೊತೆಗೆ ಗಾಯತ್ರಿ ಪ್ರತಿಪತ್ ಅಂತ ಎರಡನೇ ದಿವಸ ಮಾಡೋದು ಸಹ ಇದೆ. ಮತ್ತೊಂದು ವಿಷಯ ಏನು ಅಂದರೆ, ಉಪಾಕರ್ಮವನ್ನು ಹೀಗೆ ವಿಧಿವತ್ತಾಗಿ ಸಾವಕಾಶವಾಗಿ ಮಾಡಲಿಕ್ಕೆ ಆಗದೇ ಇರುವಂಥವರು ಕನಿಷ್ಠ ಪಕ್ಷ ಆವತ್ತಿನ ದಿವಸ ಋಷಿಗಳನ್ನು ನೆನೆದು ಪೂಜೆ ಮತ್ತು ಯಥಾಶಕ್ತಿ ತರ್ಪಣಾದಿಗಳನ್ನು ಮಾಡಿ ಯಜ್ಞೋಪವೀತ ಧಾರಣೆಯನ್ನಾದರೂ ಸಹ ಮಾಡಲೇಬೇಕು. ಅದು ಯಾರಿಗೆ ಅನಾನುಕೂಲವಾಗಿದೆಯೋ ಅವತ್ತು ಅಂಥವರು ವಿಧಿವತ್ತಾಗಿ ಮಾಡಬೇಕು ಅನ್ನೋದೇ ಮುಖ್ಯ ಪಕ್ಷ. ಗೌಣಕಲ್ಪವಾಗಿ ಕಡೇ ಪಕ್ಷ ಅಷ್ಟನ್ನಾದರೂ ಕೂಡ ನಾವು ಮಾಡಿ ನಮ್ಮ ಒಂದು ಋಷಿ ಋಣವನ್ನು ತೀರಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಗಾಯತ್ರಿ ಪ್ರತಿಪತ್ತು ಸಹ ಅಷ್ಟೇ ಮುಖ್ಯವಾದದ್ದು. ಎರಡನೇ ದಿವಸ ನಡೆಯುವಂಥ ಗಾಯತ್ರಿ ಪ್ರತಿಪತ್ತಿಗೆ ಒಂದು ಇದನ್ನು ಪ್ರಾಯಶ್ಚಿತ್ತ ಕರ್ಮ ಅಂತಲೇ ಹೇಳಿದ್ದಾರೆ. ಅಂದರೆ ನಾವು ಮಾಡಿರುವಂಥ ಅಧ್ಯಯನದಲ್ಲಿ ಉಂಟಾಗತಕ್ಕಂಥ ಅನೇಕ ಲೋಪದೋಷಗಳು ಏನಿದೆ ಅದರ ಸಂಕಲ್ಪದಲ್ಲೇನೆ ಮಿಥ್ಯಾಧ್ಯಯನ ನಿವಾರಣೆಯಾಗಿ ಸರ್ವಪ್ರಾಯಶ್ಚಿತ್ತಾರ್ಥಂ ಅಂತ ಹೇಳಿದ್ದಾರೆ. ಮತ್ತು ಅದನ್ನು ಸಾವಿತ್ರಿಯ ಜುಹುಯಾತ್ ಸಹ ಸಹಸ್ರಂ ಅಂದರೆ ಒಂದು ಸಾವಿರ ಸಂಖ್ಯೆಯಲ್ಲಿ ಸಮಿತ್ತಿನಿಂದ ಹೋಮ ಮಾಡೋದಕ್ಕೆ ವಿಧಿಸಿದ್ದಾರೆ. ಅದಾಗದಿದ್ದ ಪಕ್ಷದಲ್ಲಿ ಜಪೇದ್ವಾ ಅಂತಾದರೂ ಹೇಳಿದ್ದಾರೆ. ಕನಿಷ್ಠ ಪಕ್ಷ ಜಪವನ್ನಾದರೂ ಒಂದು ಸಾವಿರ ಸತಿ ಆವತ್ತು ಮಾಡಲೇಬೇಕು ಅಂತ. ಏಕೆಂದರೆ ವೇದದ ಸಾರವಾದ ಗಾಯತ್ರಿಯನ್ನು ಸ್ಮರಿಸಿ ಜಪ ಹೋಮ ಮಾಡೋದು ಅತ್ಯಂತ ಶ್ರೇಯಸ್ಕರ.
ಆದ್ದರಿಂದ ನಾವೆಲ್ಲ ಸಹ ಉಪಾಕರ್ಮ ಮತ್ತು ಗಾಯತ್ರಿ ಪ್ರತಿಪತ್ತನ್ನು ತಪ್ಪದೇ ಮಾಡಿ ಋಷಿಗಳನ್ನು ಮತ್ತು ವೇದಮಾತೆ ಗಾಯತ್ರಿಯ ಅನುಗ್ರಹವನ್ನು ಪಡೆಯಬೇಕು ಅಂತ ಹೇಳಿ ಎಲ್ಲರಲ್ಲೂ ಪ್ರಾರ್ಥನೆ. ಓಂ ಸ್ವಸ್ತಿ.